ಸುಕ್ಷೇತ್ರ ನವಲಿ ಶ್ರೀಜಡೆಯ ಶಂಕರಲಿಂಗೇಶ್ವರ ಮಹಾರಥೋತ್ಸವ ಅದ್ಧೂರಿಯಾಗಿ ಜರುಗಿತು. ಲಿಂಗಸೂರು ತಾಲೂಕಿನ ನವಲಿ ಶ್ರೀ ಜಡೆ ಶಂಕರಲಿಂಗ ಜೈಘೋಷದೊಂದಿಗೆ ಶ್ರದ್ಧಾ ಭಕ್ತಿ ಹಾಗೂ ಧಾರ್ಮಿಕ ಪುಣ್ಯಕ್ಷೇತ್ರ ಕೃಷ್ಣಾ ನದಿಯ ತಟದಲ್ಲಿ ನಯನ ಮನೋಹರ ತಾಣವಾಗಿರುವಂಥ ಐತಿಹಾಸಿಕ ಪ್ರಸಿದ್ಧ ಪುಣ್ಯಕ್ಷೇತ್ರ ವಿಶೇಷ ಪೂಜೆ ಮತ್ತು ಪಲ್ಲಕ್ಕಿ ಉತ್ಸವ ಸುಕ್ಷೇತ್ರ ಶ್ರೀ ನವಲಿ ಶ್ರೀ ಜಡೆ ಶಂಕರಲಿಂಗೇಶ್ವರ ಜಾತ್ರಾ ಮಹೋತ್ಸವ ಮತ್ತು ಮಹಾರಥೋತ್ಸವವು ಶ್ರೀ ಶಬ್ರ ಕರಿಬಸವ ಶಿವಾಚಾರ್ಯರು ಮಧ್ಯಾಹ್ನೇಶ್ವರ ಮಠ ಕುಷ್ಟಗಿ ಮತ್ತು ಪರಮಪೂಜ್ಯ ಶ್ರೀ ದೊಡ್ಡ ಬಸವಾಚಾರ್ಯ ತಾತನವರು ಸಜ್ಜಲಗುಡ್ಡ ಇವರ ಅಮೃತ ಹಸ್ತದಿಂದ ಮಹಾಶಿವರಾತ್ರಿ ಅಮಾವಾಸ್ಯೆಯ ಸಂಜೆ 5 ಗಂಟೆಗೆ ಅದ್ಧೂರಿಯಾಗಿ ಮಹಾರಥೋತ್ಸವ ಜರುಗಿತು. ನವಲಿ ಸದ್ಭಕ್ತರು ಹಾಗೂ ಸುತ್ತಮುತ್ತ ಗ್ರಾಮಸ್ಥರು ಮತ್ತು ವಿವಿಧ ಊರುಗಳಿಂದ ಹುಬ್ಬಳ್ಳಿ, ಮಸ್ಕಿ, ಸುರಪುರ, ಬೆಂಗಳೂರು, ಶಹಬಾದ್, ಲಿಂಗಸೂರು, ಕಲಬುರಗಿ, ನೇಲೋಗಿ, ಇಳಕಲ್, ದೇವದುರ್ಗ, ಕಮತಗಿ, ಚಿನ್ನಾಪುರ, ರಾಂಪುರ್, ನಾಗರಾಳ ಇನ್ನು ಅನೇಕ ಊರುಗಳಿಂದ ಸದ್ಭಕ್ತರು ಆಗಮಿಸಿದ್ದರು. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅದ್ಧೂರಿಯಾಗಿ ಮಹಾರಥೋತ್ಸವ ಜರುಗಿತು. ಎಲ್ಲರೂ ಶ್ರೀ ಜಡಿಯ ಶಂಕರಲಿಂಗೇಶ್ವರ ದೇವರ ಕೃಪೆಗೆ ಪಾತ್ರರಾದರು. ವಸಂತ್ ಕುಮಾರ್ ಬಣಗಾರ್, ಸುರಪುರ. ವರದಿಗಾರರು ಬಿ ಚಂದ್ರಕಾಂತ್ ಅಂಗಡಿ, ಕಿಷ್ಕಿಂದ ನ್ಯೂಸ್, ಲಿಂಗಸೂರು.